ಇನ್ನೇನು 2 ದಿನದೊಳಗೆ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗ್ತೈತ್ರಿ. ಅಷ್ಟರೊಳಗೆ ನೀವು madli ಮಾಡ್ಕೊಂಬಿಡ್ರಿ. madli ಮಾಡಾಕ ಕಡ್ಲಿಬೇಳೆ ಮತ್ತು ನಾನು ಬೇರೆ ಹಿಟ್ಟು ಸತ್ಯಕ್ಕೆ ಹಾಕ್ಸಿಲ್ಲ, ಮನೆಯೊಳಗಿನ ಗೋಧಿ ಹಿಟ್ಟೊಳಗೆ madli ಮಾಡಿ ತೋರ್ಸಾತೇನೆ ನೋಡ್ರಿ. ಇದ್ದಿದ್ದ ಹಿಟ್ಟೊಳಗೆ ನೀವು ಮನೆಯೊಳಗೆ ಯಾವಾಗ ಬೇಕಾದರೂ madli ಮಾಡ್ಕೊಂಬಿಡ್ಬೋದು. ಇದನ್ನು ಗಿರ್ನಿಗೆ ಹೋಗ್ಬೇಕು, ಬೇರೆ ಹಿಟ್ಟು ಹಾಕಿಸ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ಇದೇ ಚಪಾತಿ ಹಿಟ್ಟೊಳಗೆ ಎಷ್ಟು ಚಲೋ madli ಆಗ್ತೈತಿ. ನಾ ಚಪಾತಿ ಹಿಟ್ಟು ನಾದಬೇಕಾದ್ರೆ ಒಂದು 3 ವಸ್ತು ಹಾಕಿಬಿಡ್ರಿ, ಮತ್ತು ನಿಮ್ಮ madli ಹಂಗೆ ಎಷ್ಟು ಬಾಯೊಳಗಿಟ್ರೆ ಅಷ್ಟು ಘಮ ಘಮ ಅಂತೈತಿ ನೋಡ್ರಿ. ಈಗ video ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟಿಗೆ ಏನು ಮಾಡಿರಿ, ಒಂದು ಜಾರ್ ತೊಗೊಂಡೇನಿ ನೋಡ್ರಿ, ಸಣ್ಣ ಜಾರ್ ನಾನು. ಅದ್ರೊಳಗೆ ಒಂದು ನಿಮ್ಗೆ ಎಷ್ಟು ಬೇಕಷ್ಟು ಬಾದಾಮಿ ಹಾಕೋರಿ. ಒಂದು ನಾನಂತರೂ ಒಂದು 6 ಹಾಕೊಂಡೇನಿ ಬಾದಾಮಿ. ಅದಕ್ಕೆ ಒಂದು ಏಲಕ್ಕಿ ಹಾಕೋತೇನೆ ನೋಡ್ರಿ. ಆಮೇಲೆ ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ರೀ ನಾನು, ಅದನ್ನು 2 ಸ್ಪೂನ್ ಹಾಕೋತೇನೆ ನೋಡ್ರಿ. ನಿಮ್ಮ ಮನೆಯೊಳಗೆ ಸಕ್ಕರೆ ಪೌಡ್ರ್ ಏನು ಇರ್ಲಿಕ್ರ ಅದು ಬೇಕಾ ಡೈರೆಕ್ಟ್ ಸಕ್ರೆನ ಹಾಕೋಬೋದು. ನಾನು ಸಕ್ಕರೆ ಪೌಡ್ರ್ ಇರೋದ್ರಿಂದ ಸಕ್ಕರೆ ಪೌಡ್ರ್ ಹಾಕೋತೀನಿ. ಚಪಾತಿ madli ಅಷ್ಟು ರುಚಿ ಆಗ್ತೈತೆ ರೀ ಇದನ್ನ ಹಾಕೋದ್ರಿಂದ, ಟೇಸ್ಟ್ನು ಭಾಳ ರುಚಿ ಆಕ್ಕೈತ್ರಿ ನೋಡ್ರಿ. ಎಷ್ಟು ಪೌಡ್ರ ಈ ಥರ ಪೌಡ್ರ್ ಆತಿದೆ. ಈಗ ಎಷ್ಟು ಸಕ್ಕರೆ ಪುಡಿ ಮಾಡಿದ ಕೂಡ ನಾ ಬಾದಾಮ್ ಏಲಕ್ಕಿದ ಬಾದಾಮಿದ ಘಮ ಘಮ ಅನ್ನತೈತಿ. ಇನ್ನು ಚಪಾತಿ ಹಿಟ್ಟು ಹಾಕಿ madli ಮಾಡಿಬಿಟ್ರೆ ಇನ್ನೂ ಘಮ ಘಮ ಅಂತೈತಿ. ನಾನು ಇದ್ರಲ್ಲೇ 2 ಬೌಲ್ ಗೋಧಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಕಡಿಮೆ ತೊಗೊಂಡೇನಿ ನೋಡ್ರಿ. ಈಗ 1 ಬೌಲ್ ಹಾಕಿದೆ, ಈಗ 2 ಬೌಲ್ಗಿಂತ ಒಂದು ಸ್ವಲ್ಪ ಕಡಿಮೆ ಐತಿ ಹಿಟ್ಟಿದೆ. ಆಮೇಲೆ ಇದಕ್ಕೆ 1 ಸ್ಪೂನ ತುಪ್ಪ ಹಾಕೋತೇನೆ ನೋಡ್ರಿ. ಆಮೇಲೆ ಮಿಕ್ಸಿ ಒಳಗೆ ಆಗಲೇ ಬಾದಾಮಿ ಅದು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋತೇನೆ ನೋಡ್ರಿ. ಪೂರ ಅದನ್ನ ಹಾಕೊಂಡ್ಬಿಡ್ತೇನೆ. ಈಗ ಈ ಥರ ಈಗ ಚಿಟ್ಗಿ ಹಾಕೊಂಡೇನಲ್ರಿ, ಇದು ಇಷ್ಟು 2 ಸತಿ ಉಪ್ಪು ಹಾಕೋತೇನೆ ನೋಡ್ರಿ. ಜಾಸ್ತಿ ಹಾಕೋಬಾರ್ದ್ರಿ, ಎರಡು ಚಿಟಿಕೆ ಹಾಕೋಬೇಕು. ಆಮೇಲೆ ಒಂದು ಸ್ವಲ್ಪ ಕೆನಿ ತೊಗೊಂಡೇನಿ, ಕೆನಿ ಬರ್ತಾ ಹಾಲು ತೊಗೊಂಡೇನಿ, ಅದ್ರೊಳಗೆ ಒಂದು ಸ್ವಲ್ಪ ಕೆನಿ ಇಟ್ಕೊಂಡೇನಿ ಹಾಲಿನೊಳಗೆ.
ಈಗ ಇದನ್ನಿಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಕೈಲೇ ಎಲ್ಲ ಕೂಡ್ಕೋಬೇಕು ನೋಡ್ರಿ, ಅದು ಅಲ್ಲಿ ಮಟ್ಟ ಮಿಕ್ಸ್ ಮಾಡ್ಕೊರಿ.
ಅಂದ್ರೆ ಅದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಸಕ್ರೆ ಪೌಡ್ರ ಮತ್ತು ತುಪ್ಪ ಮತ್ತು ಉಪ್ಪು ಎಲ್ಲ ಪೂರ ಕೂಡ್ಕೊಲಿರಿ ಅದು. ಆಮೇಲೆ ಇದಕ್ಕೆ 1-2 ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋತೇನೆ ನೋಡ್ರಿ. ಎಣ್ಣೆ ಹಾಕೊಂಡ ಮತ್ತು ಇನ್ನೊಂದು ಸತಿ ಕಲಿಸ್ಕೊಂಬಿಡ್ರಿ ಹಿಟ್ಟು. ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ನಮ್ಮ ಕಡೆ madli ಭಾಳ ಮಾಡ್ತೇವ್ರಿ. ಆಮೇಲೆ ಗಾರ್ಗಿ ಮಾಡ್ತೇವ್ರಿ ಕುಂಬಳಕಾಯಿಲೆ. ಯಾರ್ಯಾರ್ಗ ಗಾರ್ಗಿ ಮಾಡಿ ತೋರಿಸ್ಬೇಕಲ್ಲ ಅವ್ರು ಕಮೆಂಟ್ ಮಾಡಿ ಹೇಳ್ರಿ ಕುಂಬಳಕಾಯಿ ಗಾರ್ಗಿನ. ನೋಡ್ರಿ ಇಷ್ಟು ಚಪಾತಿ ಹಿಟ್ಟು ಪೂರಾ ನಾವು ಸೇಮ್ ಚಪಾತಿ ಹಿಟ್ಟು ನಾತೇವಲ್ಲ ಸೇಮ್ ಅದೇ ರೀತಿ ಒಂದು ಸ್ವಲ್ಪ ಗಟ್ಟಿ ನಾದ್ಕೋರಿ, ಭಾಳ ಮೆತ್ತಗೆ ನಾದ್ಕೋಬ್ಯಾಡ್ರಿ. ಈಗ 1 ಸ್ಪೂನ್ ಎಣ್ಣೆ ಹಾಕೊಂಡು ಮಿದ್ದಿ ಇಟ್ಬಿಡೋಣ್ರಿ. 1 ತಾಸು ಇಟ್ಕೋರಿ, ಇಲ್ಲಾಂದ್ರೆ ಒಂದು ಅರ್ಧ ತಾಸರ ಇಟ್ಕೋರಿ. ಈಗ ಇದು ಚಪಾತಿ ಹಿಟ್ಟು ರೆಡಿ ಆಯ್ತು ನೋಡ್ರಿ ನಮಗೆ.
ಈಗ ಚಪಾತಿ ಹಿಟ್ಟೊಳಗೆ ಸಕ್ಕರೆ ಹಾಕಿದ್ರಿಂದ madli ತಿನ್ನೋಬೇಕಾರ ಒಂದು ಸ್ವಲ್ಪ ನಮಗೆ ಚಪಾತಿ ಸಪ್ ಸಪ್ ಹತ್ತೋದಿಲ್ಲ ರೀ. ಬೆಲ್ಲ ಹಾಕಿರ್ತೇವೆ ಕರೆ, ಆದ್ರೆ ಇದ್ರೊಳಗೆ ಹಾಕಿದ್ರಿಂದ ಇನ್ನೂ ಟೇಸ್ಟ್ ಚಲೋ ಆಕೈತ್ರಿ. ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಡೇನಿ ನೋಡ್ರಿ. ಇದು 1 kg ಬೆಲ್ಲ ಐತಿ, ಇದ್ರಾಗ ಅರ್ಧ kg ಬೆಲ್ಲ ತೊಗೋತೇನೆ ನಾನು. ಈಗ 2 ಬೌಲ್ ಚಪಾತಿ ಹಿಟ್ಟು ಹಾಕೊಂಡೇವಲ್ರಿ, ಗೋಧಿ ಹಿಟ್ಟು, ಅದ್ರಲ್ಲೇ 1 ಬೌಲ್ ಬೆಲ್ಲ ಹಾಕೋತೇನೆ ನೋಡ್ರಿ ನಾ. ನೋಡ್ರಿ ಚಾಕೂದ್ಲೆ ಹಿಂಗೆ ಹೆರಿದ್ರೆ ನಮ್ಗೆ ಆಮೇಲೆ ಮಿಕ್ಸಿಗೆ ಹಾಕೋಬೇಕಾರ ಈಸಿ ಆಗ್ತೈತ್ರಿ. ನಿಮ್ಮ ಮನೆಯೊಳಗೆ ಯಾವ್ದು ಬೆಲ್ಲ ಇರ್ತೈತೆ ಅದನ್ನ ತಗೋರಿ, ಇದ ಅಂತೇನಿಲ್ಲ. ಈಗ ಇದನ್ನಿಷ್ಟು ಒಂದು ಹೆರ್ದು ಇಟ್ಕೊಂಡೆ ನೋಡ್ರಿ ನಾನು. ಈಗ ಒಂದು ಅರ್ಧ ತಾಸು ಆತ್ರಿ ಚಪಾತಿ ಹಿಟ್ಟನ್ನ ಆದಿ ಇನ್ನೊಂದಿಷ್ಟು ಮಿದ್ಕೊಂಬಿಡೋಣ್ರಿ ಚಪಾತಿ ಹಿಟ್ಟನ್ನ. ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ, ಕೈಯೊಳಗೆ ಹಂಗೆ ಸ್ಮೂತ್ ಆಗೈತಿ ಹಿಟ್ಟು. ನೋಡ್ರಿ ನಿಮ್ಗೆ ಕಾಣತೈತಲ್ಲ ಎಷ್ಟು ಶೈನಿಂಗ್ ಬರತೈತಿ, ಎಷ್ಟು ಸ್ಮೂತ್ ಆಗೈತಿ. ಈಗ ಇದನ್ನ ಇಷ್ಟು ಮಿದ್ಕೊಂಡ ಉಳ್ಳಿ ಹರ್ಕೊಂಡ್ಬಿಡೋಣ್ರಿ. ನಾವು ಚಪಾತಿ ಹಿಟ್ಟಿಗೆ ತೊಗೋತೇವೆ, ಚಪಾತಿ ಮಾಡಕ್ಕೆ ತೊಗೋತೇವಲ್ರಿ, ಅದಕ್ಕಿಂತ ದೊಡ್ಡ ದೊಡ್ಡದು ಉಳ್ಳಿ ತೊಗೋಬೇಕ್ರಿ. ಒಂದು ಆಲೂಗಡ್ಡೆ ಇರ್ತೈತಲ್ಲ ಅಷ್ಟು ಸೈಜ್ ಇರ್ತೈತಿ ನೋಡ್ರಿ, ಅಷ್ಟು ಸೈಜ್ ತೊಗೋಬೇಕು ನೋಡ್ರಿ. ಇಷ್ಟು ಇಲ್ಲಿ ತೊಗೊಂಡೇನಲ್ಲ ನಾನು, ಇಷ್ಟು ಸೈಜ್ ಮಾಡ್ಕೋರಿ. ನಾನು ಅಷ್ಟು ಹಿಟ್ಟಿಗೆ ಒಂದು 5 ಚಪಾತಿ ಆಗ್ಯಾವ ನೋಡ್ರಿ ಅವು. ಚಪಾತಿಕ್ಕಿಂತ ದಪ್ಪಗೆ ಲಟ್ಟಿಸ್ಬೇಕ್ರಿ, ಚಪಾತಿ ಭಾಳ ತೆಳು ಆಕೈತಿ, ನಾವು ಇದನ್ನು ದಪ್ಪಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಇಷ್ಟು ದಪ್ಪ ಇರ್ಬೇಕು ನಮಗೆ. ನಾವು 2-3 ಚಪಾತಿ ಕುಡ್ಸಿದ್ರೆ ದಪ್ಪ ಆಗ್ತೈತಲ್ರಿ, ಅಷ್ಟು ದಪ್ಪ ಇರ್ಬೇಕು ನಮಗಿದು. ಪದ್ರಿಗಿದ್ರೆ ಏನೂ ಮಾಡಬಾರ್ದ್ರಿ, ಹಂಗೆ ಸಿಂಗಲ್ಲಾಗಿ ಎಣ್ಣೆ ಹಚ್ಚಲಾರ್ದ ಏನಿಲ್ಲಾರ್ದ ಹಂಗೆ ಲಟ್ಟಿಸ್ಕೊಂತ ಹೋಗ್ಬೇಕ್ರಿ. ನೋಡ್ರಿ ಹಂಚ್ ಕಾದಿತ್ತು, ನಾನು ಅದಕ್ಕೆ ಒಂದು ಸ್ವಲ್ಪ ಕೆಳಗೆ ಎಣ್ಣೆ ಹಚ್ಚಿದೆ, ನಿಮಗೆ ಬೇಕಂದ್ರೆ ತುಪ್ಪನೂ ಹಚ್ಕೋಬೋದು. ಎಣ್ಣೆ ಹಚ್ಚಿ ನಾನು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಸಣ್ಣ ಉರಿ ಒಳಗೆ ಬೇಯಿಸ್ಕೋತೇನೆ. ಹಂಚ್ ಪೂರ ಕಾಸ್ಕೋರಿ ಮೊದ್ಲು ಜೋರು ಉರಿ ಇಟ್ಕೊಂಡು, ಆಮ್ಯಾಗ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋರಿ. ಚಲೋ ತಂಗೆ ಬೇಯ್ಬೇಕ್ರಿ ಅದು ಪೂರ. ಹಂಚಿ ಭಾಳ ದಪ್ಪ ಇರ್ತೈತಲ್ರಿ, ಹಾಗಾಗಿ ಭಾಳೊತ್ತನ ಆ ಕಡೆ ಈ ಕಡೆ ಹೊಳಸಿ ಹೊಳಸಿ ಬೇಯಿಸ್ಬೇಕ್ರಿ. ಒಂದು ಗಟ್ಟಿದ ನಿಮ್ಮ ಗ್ಲಾಸ್ ಇರ್ತೈತಲ್ಲ, ಆ ಗ್ಲಾಸ್ ತೊಗೊಂಡು ಹಿಂಗೆ ಹಂಚಿ ಎಲ್ಲ ಒತ್ಕೊಂಬಿಡ್ರಿ, ಅಂದ್ರೆ ಅದು ಬಿರುಸಾಕೈತಿ ಮತ್ತು ಚಲೋ ತಂಗೆ ಬೇಯ್ತೈತ್ರಿ. ಭಾಳೊತ್ತನ ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಬೇಕ್ರಿ ಅದನ್ನ. ಹಸಿ ಬಿಸಿ ಆದ್ರೆ ಲಘುನ madli ಕೆಟ್ಟ ಬಿಟ್ಟೈತ್ರಿ. ಇದೇ ರೀತಿನ ಎಲ್ಲ ಚಪಾತಿನೂ ಮಾಡಿಟ್ಕೋತೀನಿ ನೋಡ್ರಿ ನಾ. ಈಗ ಹಂಚ ಕಾದಿರ್ತೈತಲ್ರಿ ಹೆಂಗಾದರೂ ಅದಕ್ಕೆ ಒಂದು ಸ್ಪೂನ ತುಪ್ಪ ಹಾಕೋತೇನೆ ನೋಡ್ರಿ. ಎಲ್ಲ ಚಪಾತಿ ಮಾಡೋದಾತ, ಹಾಗಾಗಿ ಹಂಚ್ ಕಾದೈತಂತೆ ತುಪ್ಪ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಗೋಡಂಬಿ ಬಾದಾಮಿ ಎಲ್ಲ ಮುರಿದು ಇಟ್ಕೊಂಡಿದ್ದೆ ಮಾದ್ಲಿಗೆ ಹಾಕಕ್ಕಂತ ಹೇಳಿ. ಅವ್ನು ಹಾಕೊಂಡು ಒಂದು ಬೌಲ ಕೊಬ್ಬರಿ ಇತ್ರಿ, ಒಣ ಕೊಬ್ಬರಿ, ಅದನ್ನ ಹೆರಿದು ಆ ಬಿಸಿ ಹಂಚಿನಾಗ ಗ್ಯಾಸ್ ಆರಿಸ್ಕೊಂಬಿಡ್ರಿ. ಬಿಸಿ ಹಂಚಿನಾಗ ಒಂದಿಟ್ಟು ಹಿಂಗೆ ಹುರ್ಕೊಂಬಿಡ್ರಿ. ಈಗ ಚಪಾತಿ ಎಲ್ಲ ಆರ್ಯಾವ ನೋಡ್ರಿ, ಅವನ್ನ ಮುರ್ಕೊಂಬಿಡೋಣ್ರಿ ಚಪಾತಿ. ನಮಗೆ ಮಿಕ್ಸಿಗೆ ಹಾಕಕ್ಕೆ ಬೇಕಲ್ರಿ, ಹಾಗಾಗಿ ಒಂದು ಸ್ವಲ್ಪ ಸಣ್ಣಗೆ ಮುರ್ಕೊಂಬಿಡ್ರಿ. ನಿಮಗೆ ಬೇಕಂದ್ರೆ ಕಡ್ಲಿ ಒಂದು ಸ್ವಲ್ಪ ಬಿರುಸಾಗಬೇಕಂದ್ರೆ chapati ಹಿಟ್ಟು ನಾತಿರ್ತೇವಲ್ಲ, ಅದ್ರಾಗ ಒಂದು ಅರ್ಧ ಬೌಲ್ ಕಡ್ಲಿ ಹಿಟ್ಟು ಹಾಕೊಂಡ್ರು ಚಪಾತಿ ಬಿರುಸು ಆಕ್ಕಾವ್ರಿ. ಅವಾಗ ಎಲ್ಲ ಚಪಾತಿನೂ ಇದೇ ರೀತಿ ಮುರಿದ್ಕೊಂಡು ಇಟ್ಕೊಂಡೆ ರೀ. ಈಗ ಜಾರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ನೋಡ್ರಿ, ಒಂದು ದೊಡ್ಡ ಜಾರ್ ತೊಗೊಂಡೇನಿ, ಅದ್ರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೇನೆ. ಒಂದೆರಡು ಸತಿ ಆಗ್ತೈತೆ ರೀ ಇದು ಮುರಿದು ಚಪಾತಿ ಮುರಿದು ಇಟ್ಕೊಂಡಿದ್ದೆ. ಸಣ್ಣಗೆ ಒಂದು ಸ್ವಲ್ಪ ಹಾರ್ಸ್ತಾ ಬಂದ್ ಮಾಡೋ ಚಲೋ ಮಾಡೋ ಹಂಗೆ ಮಾಡ್ಕೊತಾನೆ ಇಷ್ಟು ಸಣ್ಣಗೆ ಮಾಡ್ಕೋಬೇಕ್ರಿ ಇದನ್ನ ಪೂರ. ನೋಡ್ರಿ, ಅಷ್ಟೇ ನಾವು ರುಬ್ಬಿದ್ರೂ ಸಣ್ಣ ಆಗೋದಿಲ್ಲ ಇದು, ಅದಕ್ಕಂತ ಹೇಳಿ ಸಾಣಿಸ್ಕೋತೇವೆ ಇದನ್ನು. ಪೂರ ಜಿನ್ನಗಂತೂ ಆಗೋದಿಲ್ಲ ರೀ, ಸಾಣಿಸ್ಕೊಂಡು ಹಾಕೋಬೇಕ್ರಿ ಇದನ್ನ. ಅಂದ್ರೆ ದಪ್ಪ ಇದ್ದಿದ್ದೆಲ್ಲ ಮ್ಯಾಲ ಆಕೈತಿ, ಸಣ್ಣಗೆ ಜಿನಗಂದು ಇದ್ದಿದ್ದೆಲ್ಲ ಕೆಳಗೆ ಬೀಳ್ತೈತಿ. ಆ ದಪ್ಪ ಬದ ಮ್ಯಾಗ ಬರ್ತೈತಲ್ರಿ, ಅವಾಗ ಅದನ್ನು ಮತ್ತೆ ಮಿಕ್ಸಿಗೆ ಹಾಕೋಬೇಕ್ರಿ. ಯಾರೆಲ್ಲ ಹೊಸದಾಗಿ video ನೋಡತ್ರಿ ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಫಸ್ಟ್ ಬೆಲ್ಲಕ್ಕನ್ನು ಹತ್ತಿದ್ರಂದ್ರೆ ನಾ video ಬಿಟ್ಟಿದ್ದು ನಿಮ್ಗೆ ಬರ್ತೈತಿ. ಈಸಿಯಾಗಿ ಮಾಡ್ಬೋದು ರೀ. ಮತ್ತು ನೀವು ಇದಕ್ಕಂತೇಳಿ ಮಾದ್ಲಿಗಂತೇಳಿ ಹಿಟ್ಟು ಬೇರೆ ಹಾಕಿಸ್ಬೇಕಂತಿಲ್ಲ, ಏನಿಲ್ಲ. ಮನೆಯೊಳಗೆ ಯಾವ್ದು ಹಿಟ್ಟಿರ್ತೈತೆ ಅದ್ರ ಚಪಾತಿ ಹಿಟ್ಟಿರ್ತೈತಲ್ಲ ಅದ್ರಾಗಿಂದ ಮಾಡಾತೀನಿ. ನೀವು ಒಂದ್ಸತಿ ಈ ಥರ ಬಾದಾಮಿ ಸಕ್ಕರೆ ಹಿಟ್ಟೊಳಗೆ ಹಾಕೊಂಡು ನಾದ್ಕೊಂಡು ಮಾಡ್ಕೊರಿ, ಎಷ್ಟು ರುಚಿಯಾಗಿರ್ತೈತೆ ನೋಡ್ರಿ. madli ಯಾರು ತಿನ್ನೋಂಗಿಲ್ಲ ಅಂತಾರಲ್ಲ ಅವ್ರು ಇನ್ನೊಂದು 2 ಸ್ಪೂನ್ ಹೆಚ್ಚಿಗೆ ತಿಂತಾರೆ ನೋಡ್ರಿ. ಎಷ್ಟು ತಳಗಿಂದ ಎಷ್ಟು ಜಿನಗಾಗಿ ಬಿತ್ತದ. ಈ ಥರ ಪೂರಾ ಪೌಡ್ರ್ ಆಗ್ಬೇಕು. ಮ್ಯಾಗಿಂದ ಇದು ಉಟ್ಟಂದ ಮತ್ತು ಇನ್ನೊಂದು ಸತಿ ಮಿಕ್ಸಿಗೆ ಹಾಕೊಂಡು ಬಂದ್ಬಿಡ್ಬೇಕ್ರಿ. ಇದೇ ಥರನ ಎಲ್ಲಾನು ಮಾಡ್ಕೊಂಬಿಟ್ಟೆ ನೋಡ್ರಿ. ಎಲ್ಲ ಚಪಾತಿನೂ ಇದೇ ಥರನ ಮಾಡ್ಕೊಂಡೆ ನೋಡ್ರಿ. ಎಷ್ಟು ಒಣ ಒಣದಾಗೈತಿ, ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಲ್ರಿ. ಬರೀ ಚಪಾತಿ ಹಿಟ್ಟಿನ ಅನ್ಸೋದೇ ಇಲ್ರಿ, ಅಷ್ಟು ಚಲೋ ಆಗೈತಿ ಇದು. ಈಗ ಇದಕ್ಕೆ ಬೆಲ್ಲ ಕುಡಿಸ್ಕೊಂಬಿಡೋಣ್ರಿ. ಇದು ಫಸ್ಟಿಗೆ ಅಳ್ಕೊಂಬಿಡೋಣ್ರಿ ಇದನ್ನ ಎಷ್ಟೈತೆ ಅಂತ ಹೇಳಿ. ಇದ್ರಲ್ಲೇ ಒಂದೆರಡು ಬೌಲ್ ಆಗೈತೆ ನೋಡ್ರಿ ಅದೇ ಚಪಾತಿ ಹಿಟ್ಟು ಪುಡಿ. ಇದಕ್ಕೆ ಪೂರಾ ಒಂದು ಬೌಲ್ ಬೆಲ್ಲ ಹಾಕೊಂಬಿಡೋಣ್ರಿ, ಅಂದ್ರೆ ಎಲ್ಲ ಕರೆಕ್ಟ್ ಆಗ್ತೈತೆ ಅಳತಿ. ನೋಡ್ರಿ, ಎರಡು ಬೌಲ್ ಆಗೈತಿ. ಇದಕ್ಕೆ ಒಂದು ಬೌಲ್ ಬೆಲ್ಲ ಹಾಕೊಂಡ್ರೆ ಎರಡು ಸಮ ಆಕೈತ್ರಿ ಇದಂದ್ರೆ.
ಯಾರೆಲ್ಲ video ನೋಡ್ತೀರಿ ಪ್ಲೀಸ್ ಎಲ್ಲ video ಹೆಂಗಾಗೈತೆ ಅಂತ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಇದು ಇಷ್ಟ ಐತ್ರಿ ಬೆಲ್ಲ, ಒಂದು ಬೌಲ್ಕಿಂತ ಒಂದು ಸ್ವಲ್ಪ ಕಡಿಮೆ ಐತಿ. ಇದು ಹಾಕೊಂಡ್ಮ್ಯಾಗ ಇನ್ನೊಂದು ಸ್ವಲ್ಪ ಹಾಕೋತೇನೆ ರೀ. ಸಾಲ್ತೈತಂತೆ ಇಷ್ಟು ಮಾಡಿಟ್ಟು ನಾನು, ಸಾಲಿಲ್ಲದ ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೊಳ್ತೇನೆ ರೀ ಅದಕ್ಕೆ. ಸಂಕ್ರಾಂತಿ ಅಂದ್ರನ ಎಳ್ಳು ಎಲ್ಲ ಹಂಚೋದು ಮನೆಗೆ ಭಾಳ ಇಷ್ಟ ಮಕ್ಕಳಿಗೆ, ಎಳ್ಳು ಬೆಲ್ಲ ತಿನ್ನೋದು. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಅವ್ರಿಕಾಳು ಪಲ್ಯ, madli, ಗಾರ್ಗಿ ಇವನ್ನೆಲ್ಲ ಮಾಡೋದು ಇತ್ತಾಗ ಉತ್ತರ ಕರ್ನಾಟಕ ಸೈಡ ಭಾಳ ಫೇಮಸ್ ರೀ. ಈಗ ಬೆಲ್ಲ ಮತ್ತು ಇದು ಚಪಾತಿ ಪುಡಿ ಇತ್ತಲ್ರಿ, ಎಲ್ಲ ಕೂಡಿಸ್ಕೊಂಡೆ ಅದನ್ನ ಮೊದ್ಲಕ್ಕೆ. ಆಮ್ಯಾಗ ಅದಕ್ಕೆ ಮಿಕ್ಸಿ ಮಾಡ್ಕೊಂಡ್ರಿ ಇನ್ನೊಮ್ಮೆ. ಹಿಂಗೆ ಆತು ನೋಡ್ರಿ ಈಗ ಅದು. ಎರಡು ಕೂಡ ಮಿಕ್ಸಿ ಮಾಡ್ಕೊಂಡ್ರೆ ಹಿಂಗೆ ಆಗ್ತೈತ್ರಿ ಅದು. ಈಗ ಇದನ್ನು ನಾನು ಒಂದು ಸ್ವಲ್ಪ ಒಂದು ಇದನ್ನಿಷ್ಟು ರಾತ್ರಿ ರೆಡಿ ಮಾಡಿಟ್ಕೊಂಡೆ ರೀ. ಇದನ್ನು ಬೆಳಗ್ಗೆ ಮಟ್ಟ ಹಿಂಗೆ ಒಂದು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಹಿಂಗೆ ಆರಾಕಿ ಇಟ್ಟಿದ್ದೆ ನೋಡ್ರಿ ಇದನ್ನ. ಅಂದ್ರೆ ಅದು ಉದುರು ಉದುರಾಗಿ ಆಗಿತ್ತು ರೀ ಬೆಳಗ್ಗೆನೂ ಮಟ್ಟ. ನೋಡ್ರಿ ಎಷ್ಟು ಉದುರು ಉದುರಾಗೈತಿ. ರಾತ್ರಿ ಹಂಗೆ ಮಾಡಿಟ್ಟಿದ್ದೆ ನಾನು. ಅದು ಪೂರ ಆರ್ಕೊಲಿ ಅಂಥೇಳಿ ನಾನು ಹಂಗೆ ಒಂದು ಸ್ವಲ್ಪ ಮ್ಯಾಲೆ ಒಂದು ಸ್ವಲ್ಪ ಓಪನ್ ಇಟ್ಟು ಬಾಯಿ ಮುಚ್ಚಿಟ್ಟಿದ್ದೆ ರೀ. ಇದಕ್ಕೆ ಈಗ ಸಾಮಾನು ಹಾಕೊಂಡ್ಬಿಡೋಣ್ರಿ ಏನೇನು ಬೇಕಲ್ಲ. ಮಕ್ಕಳು ಮನೆಯೊಳಗಿದ್ರೆ ಪುಟಾಣಿ ಶೇಂಗಾ ಎಲ್ಲ ಜಾಸ್ತಿ ಇದ್ರಾಗಿದ್ರೆ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದ್ರೆ ತಿನ್ನೋಂಗೇ ಇಲ್ಲ. ಹಾಗಾಗಿ ನಾನು ಪುಟಾಣಿ ಶೇಂಗಾ ಒಂದು ಸ್ವಲ್ಪ ಜಾಸ್ತಿನ ಹಾಕೋತೀನಿ ರೀ. ನೋಡಿರಿ ಒಂದಿಷ್ಟು ಪುಟಾಣಿ ಹಾಕೋತೀನಿ. ಇವೆಲ್ಲ ಸಾಮಾನು ನಿಮ್ಗೆ ಎಷ್ಟು ಬೇಕು ಅನ್ನೋದ್ರ ಮ್ಯಾಗ ಹಾಕೊಬೋದು ರೀ ನೀವು. ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕೋರಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ. ಉತ್ತರ ಕರ್ನಾಟಕ ಸೈಡ್ ಚಪಾತಿ ಗೋಧಿ ಹಿಟ್ಟು madli ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗೈತಲ್ರಿ. ಹಂಗೆ ಘಮ ಘಮ ಅಂದ ಅಂತೈತ್ರಿ. ಏಲಕ್ಕಿ ಪೌಡ್ರ ಬಾದಾಮಿ ಎಲ್ಲ ಹಾಕ್ಯವಲ್ರಿ ಹಿಟ್ಟೊಳಗೆ, ಅಷ್ಟು ಘಮ ಘಮ ಅನ್ನತೈತಿ ನೋಡ್ರಿ. ಈಗ ಇದಕ್ಕೆ ನಿನ್ನೆ ಕೊಬ್ಬರಿ ಹುರಿದಿಟ್ಟಿದ್ನಲ್ರಿ, ಕೊಬ್ಬರಿ ಬಾದಾಮಿ ಎಲ್ಲ ಅದು ನೋಡ್ರಿ ಎಷ್ಟು ಬಿರುಸಾಗೈತಿ. ಹಂಚು ಬಿಸಿ ಹಂಚ್ನಾಗ ಹಾಕಿದಕ್ಕೆ ಬಿರುಸಾಗೈತಿ. ಹಂಗೆ ಮೆತ್ತಂದು ಹಾಕ್ಬಿಟ್ರೆ ಅದು ಅಲ್ಲೇ ಮೆತ್ತಗಾಗ್ಬಿಡ್ತೈತಿ. ಮತ್ತು ಇನ್ನೊಟ್ಟು ಅದ್ರ ಚಪಾತಿ ಪುಡಿ ಒಳಗೆ ಸೇರ್ಕೊಂಡು ಇನ್ನೂ ಮೆತ್ತಗಾಕೈತಿ. ಹಾಗಾಗಿ ಅದ್ರೊಳಗೆ ಹುರಿದಿಟ್ಟಿದ್ದೆಲ್ಲ ಬಿರುಸೈತ್ರಿ ಕೊಬ್ಬರಿ ಅದು. ನೀವು ಒಮ್ಮೆ ಈ ಥರ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತೆ ಅಂಥೇಳಿ ಹೇಳ್ರಿ ಒಂದ್ಸತಿ. ಯಾವ್ದಾರ ಉತ್ತರ ಕರ್ನಾಟಕ ಸೈಡ್ ಅಡ್ಗೆ ಬೇಕಂದ್ರೆ ಹೇಳ್ರಿ, ಮಾಡಿ ತೋರಿಸ್ತೇನೆ ನಾನು. ಇದೇ ಥರ video ನೋಡ್ತೀರಿ, ಒಂದು ಲೈಕ್ ಮಾಡಿರಿ. Thank you watching for.